ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ವಿ ಗೊತ್ತಾ? ಇವಾಗೆಲ್ಲ ಆಷಾಢ ಮುಗ್ದಿದೆ, ಶ್ರಾವಣ ಶುರುವಾಗಿದೆ, ಹಬ್ಬಗಳು ಒಂದರಿಂದ ಒಂದರಿಂದ ಹಬ್ಬಗಳು ಬರ್ತಾ ಹೋಗುತ್ತೆ. ಹಾಗಾಗಿ ಎಲ್ರು ತಯಾರಿ ಮಾಡ್ತಾ ಇದ್ದೀರಾ, ನಾವು ಕೂಡ ತಯಾರಿ ಮಾಡ್ತಾ ಇದೀವಿ. ಎಲ್ಲರಿಗೂ ಚಕ್ಲಿ, ಉಂಡೆ, ಕರ್ಜಿಕಾಯಿ ಎಲ್ಲರಿಗೂ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಅದನ್ನ ನಾವು ಮಾಡಿ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದೀವಿ. ಓಕೆ, ಇವ್ರು ಯಾವಾಗಪ್ಪ ಮಾಡ್ತಾರೆ, ಕ್ಲಾಸು ಮಾಡ್ತಾರೆ, ಮತ್ತೆ ಇದು ಸ್ಟಿಚಿಂಗು ಮಾಡ್ತಾರೆ, ಎಲ್ಲ ಮಾಡ್ಕೊಂಡು ಇದನ್ನ ಏನಪ್ಪ ಮಾಡ್ತಾ ಇದಾರೆ ಅನ್ಕೊಂತಿದೀರಾ? ಸಂಜೆ ಹೊತ್ತು ಫ್ರೀ ಇರುತ್ತಲ್ವಾ, ಹೆಂಗಿದ್ರು ಸ್ನಾಕ್ಸ್ ತಿನ್ನೋ ಟೈಮು, ಆ ಟೈಮಲ್ಲಿ ಸ್ನಾಕ್ಸ್ ಹೊರಗಡೆಯಿಂದ ತಿನ್ನೋ ಬದಲು ಇಲ್ಲೇನು ಮಾಡ್ದಂಗೂ ಆಗತ್ತೆ, ಅದ್ರ ಜೊತೆಗೆ ಯಾವ್ಯಾವ್ದು ಏನೇನ್ ಮಾಡ್ಬೇಕು ಅಂತ ನಿಮ್ಗೆ ತೋರಿಸ್ದಂಗೂ ಆಗತ್ತೆ ಅಂತೇಳಿ ಇವತ್ತಿಂದ ಅಡಿಗೆ ಕಾರ್ಯಕ್ರಮನ ಶುರು ಮಾಡ್ಕೊಂಡಿದೀವಿ. ಇವತ್ತು ಶುಭ ಕಾರ್ಯ ಶುರು ಮಾಡ್ಬೇಕಲ್ವಾ, ಅದಕ್ಕಾಗಿ ಫಸ್ಟ್ ಹಾಲು ಉಗ್ಸೋದ್ರಿಂದ ಶುಭ ಕಾರ್ಯನ ಶುರು ಮಾಡೋಣ. ಪ್ರತಿದಿನ ಒಬ್ಬೊಬ್ರು ಅತಿಥಿಗಳಾಗಿ ಬರ್ತಾರೆ, ಅವರೆಲ್ಲ ಅಡಿಗೆ ಮಾಡಿ ನಿಮ್ಗೆ ತೋರಿಸ್ತಾ ಬರ್ತಾರೆ. ಓಕೆ, ಇವತ್ತು ಹಾಲು ಉಕ್ಕೋ ಕಾರ್ಯಕ್ರಮ ಶುರು ಮಾಡೋಣವಾ? ಬನ್ನಿ, ನಮ್ ಕ್ಲಾಸ್ ಅವರೆಲ್ಲ ಕಾಯ್ತಾ ಇದಾರೆ, ಎಲ್ರು ಸೇರ್ಕೊಂಡು ಹಾಲು ಉಗ್ಸೋಣ. ಓಕೆ, ಬನ್ರಮ್ಮ. ಓಕೆ, ಇವಾಗ ಸ್ಟವ್ ಹಚ್ಚೋಣ. ಇದನ್ನೇ ಮಾಡಿ. ಓಕೆ, ಯಾರ್ಯಾರು ಯಾವ್ಯಾವ ತಿಂಡಿ ಮಾಡ್ತೀರಪ್ಪ? ಹಾ,
ನಾನು ಚಕ್ಲಿ, ಕೋಡ್ಬಳೆ ಎರಡೂ ಮಾಡ್ಕೊಡ್ತೀನಿ ಮ್ಯಾಮ್.
ಚಕ್ಲಿ, ಕೊಡ್ಬಳೆ. ನೀವು ಸ್ವೀಟ್ಸ್ ಮಾಡ್ತೀರಾ?
ನಾನು ಸ್ವೀಟ್ಸ್ ಮಾಡ್ತೀನಿ, ಲಾಡುಗಳು.
<laughs> ಲಡ್ಡುಗಳು ಮಾಡ್ತೀರಾ?
ಲಾಡು.
ಓಕೆ, ನೆಕ್ಸ್ಟ್ ಸದ್ಯ ನೀವು
ಯಾವ್ದಾದ್ರು rice.
Rice item. Okay, ಪುಟ ನೀನು ಕರ್ಜಿಕಾಯಿ.
ಕರ್ಜಿಕಾಯಿ.
ಓಕೆ, ಎಲ್ಲದನ್ನು ಮಾಡಿ ಕೊಡ್ತಾರೆ. ಇನ್ನೂ ತುಂಬಾ ಜನ ಬರ್ತಾರೆ, ಒಬ್ಬೊಬ್ರಾಗಿ ಮಾಡಿ ತೋರಿಸ್ತಾ ಹೋಗೋಣ. ಓಕೆನಾ? ಓಕೆ, ಹಾಲು ಉಕ್ತಾ ಇದೆ. ಎಲ್ರು ಚೆನ್ನಾಗಿ ಸ್ವೀಟ್ ಆಗಿರ್ಲಿ ಅನ್ಬಿಟ್ಟು ಎಲ್ಲ ಸಕ್ಕರೆ ಹಾಕೋಣವಾ?
Okay ma'am.
<laughs> Okay, ಉಕ್ತು ಉಕ್ತು. ಓಕೆ, ಇವತ್ತೆಲ್ಲ ಹಾಲು ಆಯ್ತು, ಖುಷಿ ಆಯ್ತು. ಎಲ್ರು ನೋಡ್ಬಿಟ್ಟು ಎಲ್ರು ಚಪ್ಪಾಳೆ ಆಡ್, ನಾಳೆಯಿಂದ ಹೊಸ ಹೊಸ ಅಡಿಗೆ ನಾವು ಮಾಡ್ತೀವಪ್ಪ ಅಂತೆಲ್ಲ ರೆಡಿ ಆಗ್ತಾ ಇದಾರೆ. ಪ್ರತಿದಿನ ಒಬ್ಬೊಬ್ರು ಬರ್ತಾರೆ, ಅಡಿಗೆಗಳು ಮಾಡ್ತೀವಿ, ತೋರಿಸ್ತಾ ಇವಿ, ತೀರ್ತಾ ಹೋಗ್ತೀವಿ. ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಏನ್ ಮಾಡ್ಬೇಕು? ಪಡ್ಬಡ ಅಂತ ಒಂದ್ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.